ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಇವತ್ತು ವಿಶೇಷವಾದಂತಹ ಸೆಟ್ ದೋಸೆ ತೊಗೊಂಡು ಬಂದಿದ್ದೀನಿ. ಸೆಟ್ ದೋಸೆ ವಿತ್ ಮಖನ್ ಬೆಣ್ಣೆ, ಸೂಪರಾಗಿರುವಂತಹ ದೋಸೆ, ಸೂಪರಾಗಿರುವಂತಹ ಬ್ರೇಕ್ಫಾಸ್ಟ್, ಹೆಲ್ದಿಯಾಗಿರುವಂತಹ ಬ್ರೇಕ್ಫಾಸ್ಟ್ ತೊಗೊಂಡು ಬಂದಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮತ್ತು ಇದು ತುಂಬ ಟೇಸ್ಟಿಯಾಗಿರುತ್ತೆ ಬೆಣ್ಣೆ ಹಾಕ್ಕೊಂಡು ತಿಂದರೆ. ನಿಮ್ಗೆ ಇಷ್ಟ ಇದ್ದರೆ ತುಪ್ಪ ಹಾಕ್ಕೊಂಡು ಕೂಡ ತಿನ್ಬೋದು. ನಾನಿಲ್ಲಿ ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇದು ಸೇಲಂ ರೈಸ್, ಇದು ನಿಮಗೆ ತೋರಿಸ್ತಾ ಇರೋದು ಕುಳ್ಳಕ್ಕಿದೆ ನೋಡಿ. ಇದು ದೋಸೆ ಅಕ್ಕಿ.
ಇಡ್ಲಿ ರೈಸು ಒಂದು ಗ್ಲಾಸ್ ಹಾಕಿದ್ದೀನಿ.
ಎರಡು ಗ್ಲಾಸ್ ದೋಸೆ ಅಕ್ಕಿಗೆ ಒಂದು ಗ್ಲಾಸ್ ನಾನು, ಇದು ದೋಸೆ ಅಕ್ಕಿ ನೋಡಿ, ಇದು ದೋಸೆ ಅಕ್ಕಿ, ಇದು ಎಲ್ಲ ಕಡೆ ಅಂಗಡೀಲಿ ಸಿಗುತ್ತೆ.
ಇದು ದೋಸೆ ಅಕ್ಕಿ, ಇದು ಎರಡು ಗ್ಲಾಸು, ಒಂದು ಗ್ಲಾಸು ಅವಲಕ್ಕಿ,
ಎರಡು ಗ್ಲಾಸ್ ತೊಗೊಂಡಿದ್ದೀನಿ ದೋಸೆ ಅಕ್ಕಿನ. ಮತ್ತು ಅವಲಕ್ಕಿ ಪೋಹ, ಇದು ಒಂದು ಗ್ಲಾಸ್ ತೊಗೊಂಡಿದ್ದೀನಿ.
ದಪ್ಪ ಅವಲಕ್ಕಿ,
ಎರಡು ಗ್ಲಾಸ್ ದೋಸೆ ಅಕ್ಕಿಗೆ ಒಂದು ಗ್ಲಾಸ್ ಸೇಲಂ ಅಕ್ಕಿ, ಒಂದು ಗ್ಲಾಸು ಅವಲಕ್ಕಿ ನೆನೆಸಿಟ್ಟಿದ್ದೀನಿ ನೋಡಿ.
ದಪ್ಪ ಅವಲಕ್ಕಿ.
ಇಲ್ಲಿ ಒಂದೆರಡು ಟೀ ಸ್ಪೂನಷ್ಟು ನಾನು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇಷ್ಟನ್ನು ನಾನು ಬೆಳಗ್ಗೆ ಎದ್ದು ಏಳು ಗಂಟೆಗೆ ನೆನೆಸ್ಬೇಕು. ಇದ್ರದ್ದೊಂದು ಪ್ರೊಸೀಜರ್ ಇದೆ. ಒಂದು ಗ್ಲಾಸ್ ದಪ್ಪ ಅವಲಕ್ಕಿ ಹಾಕ್ಕೋಬೇಕು. ಇದಕ್ಕೆ ಉದ್ದಿನ ಬೇಳೆ ಹಾಕೋಂಗಿಲ್ಲ. ಇದು ಸೆಟ್ ದೋಸೆಗೆ ಈ ಥರ ಮಾಡೋದು. ಬೆಳಗ್ಗೆ ಏಳು ಗಂಟೆಗೆ ನೆನೆಸ್ಬಿಟ್ಟು ನಾಲ್ಕು ಗಂಟೆಗೆ ರುಬ್ಬಬೇಕು. ರುಬ್ಬೋವಾಗ ಯಾವ ಥರ ರುಬ್ಬಬೇಕು ಅಂತ ನಾನು ಹೇಳ್ಕೊಡ್ತೀನಿ, ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ. ಈಗ ನೋಡಿ, ಮಿಕ್ಸಿ ಜಾರ್ಗೆ ನಾನು ಅಕ್ಕಿ ಹಾಕ್ಕೊಂಡಿದ್ದೀನಿ ರುಬ್ಬಕ್ಕೆ. ಅದಕ್ಕೆ ನಾನು ಅರ್ಧ ಲೀಟ್ರ್ ಮೊಸರು ಇಟ್ಕೊಂಡಿದ್ದೀನಿ. ಈ ಮೊಸರನ್ನು ಸೇರಿಸಿ ಸೇರಿಸಿ ನೀರಿನ ಬದಲು ನೀರು ಸ್ವಲ್ಪ ಹಾಕ್ಕೋಬೇಕು. ಆಮೇಲೆ ಮೊಸರು ಮಿಕ್ಸ್ ಮಾಡೋಕ್ಕೆ ಹೋದರೆ ನೀರಲ್ಲಿ ರುಬ್ಬಿಟ್ಟು ತುಂಬ ತೆಳ್ಳಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಅರ್ಧ ಮೊಸರು ಅರ್ಧ ನೀರು ಹಾಕ್ಕೊಂಡು ಈ ಥರ ನುಣ್ಣಗೆ ರುಬ್ಕೋಬೇಕು. ಮಿಕ್ಸಿನಲ್ಲಿ ಅಥವಾ ಗ್ರೈಂಡರಲ್ಲಿ ನಿಮಗೆ ಯಾವುದು ಅನುಕೂಲನೋ ಅದರಲ್ಲಿ ರುಬ್ಕೋಬೇಕು. ರುಬ್ಕೊಂಡು ಈ ಥರ ಹಾಕ್ಕೋಬೇಕು ನೋಡಿ. ಇಲ್ಲಿ ಟೈಮಿಂಗ್ಸೇ ತುಂಬ ಇಂಪಾರ್ಟೆಂಟ್. ಬೆಳಗ್ಗೆ ಏಳು ಗಂಟೆಗೆ ನೆನೆಸ್ಬೇಕು. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಏಳು ಗಂಟೆಗೆ ನೆನೆಸ್ಬೇಕು, ನಾಲ್ಕು ಗಂಟೆಗೆ ರುಬ್ಬಬೇಕು. ತುಂಬ ಇದು ಫರ್ಮೆಂಟೇಷನ್ ಆಗಬೇಕು. ಯಾಕೆಂದರೆ ಇದರಲ್ಲಿ ಉದ್ದಿನಬೇಳೆ ಇರೋದಿಲ್ಲ. ಉದ್ದಿನಬೇಳೆ ಇರದೇ ಇರೋದಕ್ಕೆ, ಅವಲಕ್ಕಿ ಹಾಕಿರೋದಕ್ಕೆ ಇದು ಫರ್ಮೆಂಟೇಷನ್ ಆಗೋದು ತುಂಬ ಮುಖ್ಯ ಆಗುತ್ತೆ. ಅಷ್ಟೇ ಚೆನ್ನಾಗಿ ಬರುತ್ತೆ ಈ ದೋಸೆ. ನೋಡಿ, ಇವಾಗ ನಾವು ರುಬ್ಬಿದಾಗ್ಲೇ ಹೇಗೆ ಗುಳ್ಳೆ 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 ಬರ್ತಾ ಇದೆ. ಇದು ಒಳ್ಳೆ ಹಿಟ್ಟಿನ ಲಕ್ಷಣ. ಈಗ ನಾವು ರಾತ್ರಿ ರುಬ್ಬಿ ಆದಮೇಲೆ ಇದಕ್ಕೆ ಉಪ್ಪು ಹಾಕೋಬೇಕು. ಕಲ್ಲುಪ್ಪು ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡಿ, ನೀವು ಕೈಯಲ್ಲಾದರೂ ಮಿಕ್ಸ್ ಮಾಡಿ, ಚಮಚದಲ್ಲಾದರೂ ಮಿಕ್ಸ್ ಮಾಡಿ, ಹೇಗಾದರೂ ಮಾಡಿ, ನಾನು ಚಮಚದಲ್ಲೇ ಮಾಡ್ತೇನೆ. ಮಿಕ್ಸ್ ಮಾಡಿ ಇದನ್ನು ಇಡಬೇಕು. ಬೆಳಗ್ಗೆ ದೋಸೆ ಮಾಡುವಾಗ ಮತ್ತೊಂದು ಇಂಗ್ರೀಡಿಯೆಂಟ್ ಹಾಕ್ಕೋಬೇಕು. ಅದು ಏನು ಅಂತ ಮುಂದೆ ಸ್ಕಿಪ್ ಮಾಡ್ದಿರ ನೋಡಿ, ವಿಡಿಯೋ ಗೊತ್ತಾಗುತ್ತೆ. ಇನ್ನೊಂದು ಇಂಗ್ರೀಡಿಯೆಂಟ್ ಏನು ಹಾಕೋತೀನಿ ನಾನು ಅಂತ. ಚೆನ್ನಾಗಿ ಬರೋದಕ್ಕೆ, ಸೆಟ್ ದೋಸೆ ಚೆನ್ನಾಗಿ ಬರೋದಕ್ಕೆ ಈಗ ನಾವು ಉಪ್ಪು ಹಾಕಿ ಕೈಯಾಡಿ ರಾತ್ರಿ ಇಡಬೇಕು ಇದನ್ನು. ರಾತ್ರಿ ಅಂದರೆ ನಾಲ್ಕು ಗಂಟೆಗೆ ರುಬ್ಬಿದ್ದೀವಿ, ರುಬ್ಬಿಟ್ಟು ಮುಚ್ಚಿ ಇಡಬೇಕು, ಆಯಿತಾ. ಬೆಳಗ್ಗೆಗೆ ಮಾಡೋದಕ್ಕೆ ನಾವು ನಾಲ್ಕೈದು ಗಂಟೆಗೆ ರುಬ್ಬಬೇಕು.
ರುಬ್ಬಿಟ್ಟು ತಟ್ಟೆ ಮುಚ್ಚಿ ಇಡಬೇಕು. ಥಂಡಿ ಆದರೆ, ಥಂಡಿಗಾಲ ಅಂದರೆ ಆದರೆ ಈ ಥರ ಹುದುಗ್ ಬರಲ್ಲ ಅದು. ಈಗ ನೋಡಿ, ಬೆಳಗ್ಗೆ ಎದ್ದು ನಾನು ಒಂದು ಚಮಚ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಚಮಚ ಸಾಕು, ಇದು ತುಂಬ ಏನು ಸಿಹಿ ಬರೋದಿಲ್ಲ. ನೀವು ಅಯ್ಯೋ ಸಕ್ಕರೆ ಹಾಕಿದ್ರೆ ಸಿಹಿ ಆಗುತ್ತಾ ಅಂತ ಅನ್ಕೋಬೇಡಿ, ಆ ಥರ ಏನೂ ಆಗೋದಿಲ್ಲ. ಇದು ಕ್ಯಾರಮಲೈಸೇಷನ್ ಆಗೋಕ್ಕೆ, ಅಂದರೆ ದೋಸೆ ಕಲರ್ ಬರೋದಕ್ಕೆ, ಚಂದ ಕಲರ್ ಬರುತ್ತೆ, ಸಿಹಿ ಆಗೋದಿಲ್ಲ. ಒಂದು ಚಮಚ ಸಕ್ಕರೆ ಹಾಕಬೇಕು. ಈಗ ನಾನು ನಾನ್ ಸ್ಟಿಕ್ ತವಾದಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಬೆಳಗ್ಗೆ ಎದ್ದರೆ ಹಿಟ್ಟನ್ನು ಗಮನಿಸಿ ಹೇಗೆ ನೊರೆ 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 ಬಂದಿದೆ ನೋಡಿ. ಈ ಥರ ಗುಳ್ಳೆ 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 ಬರಬೇಕು, ನೊರೆ ನೊರೆ ಥರ ಇರಬೇಕು. ಫರ್ಮೆಂಟ್ ಆಗಿದೆ ಇದು ಅಂತ. ಬೈ ಚಾನ್ಸ್ ಯಾಕಾದರೂ ಆಗಿಲ್ಲ ಅಂದ್ಕೊಳ್ಳಿ, ವೆದರಿಂದ ಒಂಚೂರು ಸೋಡಾ ಮಿಕ್ಸ್ ಮಾಡ್ಕೋಬೋದು ಆವಾಗ ನೀವು, ಫರ್ಮೆಂಟ್ ಆಗಿಲ್ಲ ಅಂದರೆ. ನೋಡಿ, ದೋಸೆ ಹಾಕಿದ್ರೆ ಈ ಥರ ಗುಳ್ಳೆ ಗುಳ್ಳೆ ಬರಬೇಕು. ದ ಹೆಂಚು ಮೇಲೆ ಹಾಕಿದ್ರೆ ನೋಡಿ ಯಾವ ಥರ ಹೋಲ್ಗಳಾಗಿದೆ, ಗುಳ್ಳೆ ಗುಳ್ಳೆಗಳೆಲ್ಲ ಬಂದು ಓಪನ್ ಆಗಿದೆ ಅಂತ. ಈಗ ನಾವು ಕಡಲೆಕಾಯಿ ಎಣ್ಣೆ ಹಾಕೋಬೇಕು. ದೋಸೆಗೆ ಯಾವಾಗಲೂ ಕಡಲೆಕಾಯಿ ಎಣ್ಣೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ತುಪ್ಪ ಬೇಕಾದರೂ ಹಾಕೋಬೋದು. ನೋಡಿ, ಸಕ್ಕರೆ ಒಂದು ಚಮಚ ಹಾಕಿದ್ವಲ್ಲ, ಅದರದ್ದು ಎಫೆಕ್ಟ್ ನೋಡಿ, ದೋಸೆ ಕಲರ್ ಹೇಗೆ ಬಂದಿದೆ ಅಂತ, ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು ಚಮಚ ಸಾಕು. ಈಗ ನೋಡಿ, ದ ದೋಸೆ ಮಗ್ಚಿ ಹಾಕಿದ್ದೀನಿ, ಸೆಟ್ ದೋಸೆ ಇದು. ಮತ್ತೆ ಕೈಯಾಡಂಗಿಲ್ಲ, ಹೀಗೆ ನಾವು ಮಸಾಲೆ ದೋಸೆ ತಿರುಗಿಸ್ತೀವಲ್ಲ ಹಾಗೇನು ಬೇಡ. ಒಂದು ಚಮಚ ಹಾಕಿ ಹಾಗೆ ಬಿಡಬೇಕು, ಅದ್ರ ಮೇಲೆ ಚಮಚನ ಆಡಿಸ್ಬಾರ್ದು ನಾವು, ಹಾಗೆ ಹಾಕಿ ಬಿಡಬೇಕು. ಸ್ವಲ್ಪ ಬೇಯಕ್ಕೆ ಬಿಟ್ಟು ನೋಡಿ ಈ ಥರ ಎಷ್ಟು ಸಾಫ್ಟಾಗಿ ಮೃದುವಾಗಿ ಸೆಟ್ ದೋಸೆ ರೆಡಿಯಾಗಿದೆ ಅಂತ. ಇಲ್ಲಿ ನಾನು ಇದಕ್ಕೆ ಬಾಂಬೆ ಸಾಗು ಮಾಡ್ಕೊಂಡಿದ್ದೀನಿ, ಮತ್ತು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಸೆಟ್ ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಬಾಂಬೆ ಸಾಗು. ಇದಕ್ಕೆ ಹುಡಿ ಪಲ್ಯ ಅಂದರೆ ಉದುರು ಪಲ್ಯ ಚೆನ್ನಾಗಿರಲ್ಲ, ಇದಕ್ಕೆ ಮಸಾಲೆ ದೋಸೆಗೆ ಉದುರು ಪಲ್ಯ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಒಂದು ಪೀಸ್ ಬೆಣ್ಣೆ ಹಾಕ್ಕೊಂಡು ಬಾಂಬೆ ಸಾಗು ಮಾಡಿಕೊಂಡು ಕಾಯಿ ಚಟ್ನಿ ಮಾಡ್ಕೊಂಡು ಕಾಯಿ ಚಟ್ನಿ ಮೇಲೆ ಒಂದು ಒಗ್ಗರಣೆ ಹಾಕ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ ಸೆಟ್ ದೋಸೆ. ಮನೇಲಿ ನಾಲ್ಕು ನಾಲ್ಕು ದೋಸೆ ತಿನ್ಬೇಕು ಎಲ್ರೂ, ಆ ಥರ ಇರುತ್ತೆ. ನೋಡಿ, ಬೆಣ್ಣೆ ಎಲ್ಲ ಕರ್ಗೋಗ್ತಾ ಇದೆ, ಬಿಸಿ ಬಿಸಿ ಇದೆ. ಸರ್ವ್ ಮಾಡ್ಬೇಕು ನಾನು ಇದನ್ನು. ಸರ್ವ್ ಮಾಡಿ ನಿಮ್ಗೆ ಇನ್ನೊಂದು ದೋಸೆ ಹಾಕೋದು ತೋರಿಸ್ತೀನಿ. ಯಾಕೆಂದರೆ ದೋಸೆ ತಣ್ಣಗಾಗೋಗ್ಬಿಡುತ್ತಲ್ಲ, ಅದಕ್ಕೇ ಒಂದು ದೋಸೆ ಹಾಕಿಬಿಟ್ಟು ಸರ್ವ್ ಮಾಡಿ ಅದನ್ನು ಕೊಟ್ಬಿಟ್ಟು ಇನ್ನೊಂದು ದೋಸೆ ಹಾಕೋದು ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಹಾಕಿಬಿಟ್ಟು ಇದನ್ನು ಕೈಯಾಡಬಾರ್ದು. ನಾನು ಮೊದಲನೇ ಸರಿ ತೋರಿಸ್ಲಿಲ್ಲ, ಅದನ್ನು ಸ್ಕಿಪ್ ಆಗಿತ್ತಲ್ವ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಕೈಯಾಡಬಾರ್ದು, ದೋಸೆ ಹಿಟ್ಟು ಹಾಕಿಬಿಟ್ಟು ಹಾಗೆ ಬಿಡಬೇಕು. ನೋಡಿ, ಹಾಗೆ ಅದು ಗುಳ್ಳೆ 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 ಬರುತ್ತೆ, ಚೆಂದ ಬರುತ್ತೆ ಮತ್ತು ಅಷ್ಟೇ ಟೇಸ್ಟಾಗಿರುತ್ತೆ. ಹೋಟ್ಲಲ್ಲಿ ಯಾವ ಹೋಟ್ಲಲ್ಲೂ ಕೂಡ ಈ ಥರ ನಿಮಗೆ ಸೆಟ್ ದೋಸೆ ಸಿಕ್ಕೋದಿಲ್ಲ. ಅದು ಸೆಟ್ ದೋಸೆ ನೀವು ಆರ್ಡ್ರ್ ಮಾಡ್ತೀರಿ, ಆದರೆ ಇಷ್ಟು ಸಾಫ್ಟಾಗಿ, ಇಷ್ಟು ಮಲ್ಲಿಗೆ ಸ ಮಲ್ಲಿಗೆನ ಮಲ್ಲಿಗೆ ಅನ್ನಲ್ಲ, ಇನ್ನೂ ಸಾಫ್ಟ್ ಸ್ಪಾಂಜ್ ಥರ ಸಾಫ್ಟಾಗಿ ಬರುತ್ತೆ. ಇದಕ್ಕೆ ಕಡಲೆಕಾಯಿ ಎಣ್ಣೆ, ತುಪ್ಪ ಅಥವಾ ಬೆಣ್ಣೆ ಏನಾದರೂ ಹಾಕೋಬೋದು. ನಾನಿಲ್ಲಿ ಕಡಲೆಕಾಯಿ ಎಣ್ಣೆ ಹಾಕೋತೀನಿ. ತಟ್ಟೆಗೆ ಸರ್ವ್ ಮಾಡುವಾಗ ಬೆಣ್ಣೆ ಹಾಕಿ ಕೊಡ್ತೇನೆ ಒಂದು ಚೂರು. ನೋಡಿ, ನಾನು ಬೇಗ ತಿರುಗಿಸ್ದೆ ಅಲ್ವಾ, ಇನ್ನೊಂದು ಚೂರು ಬಿಡಬೇಕಾಗಿತ್ತು. ನಾನು ಬೇಗ ತಿರುಗಿಸಿದ್ದಕ್ಕೆ ಅದು ಹಿಟ್ಟು ಆ ಕಡೆ ಈ ಕಡೆ ಎಲ್ಲ ಬಂತು. ಸ್ವಲ್ಪ ಮೇಲೆ ಡ್ರೈ ಆಗೋವರೆಗೂ ಕಾಯಬೇಕು ನಾವು.
ನೋಡಿ, ಈ ಥರ ಎಲ್ಲ ಅದು ಬೆಂದ ಮೇಲೆ ಕಾವು ಕಡಿಮೆ ಆದರೆ ಆ ಥರ ಆಗುತ್ತೆ. ನೋಡಿ, ಬೆಂದಮೇಲೆ ಈ ಥರ ಎಲ್ಲ ಚೆನ್ನಾಗಿ ಸರಿದಾಡುತ್ತೆ. ಈಗ ಹಿಂಗೆ ಹಾಕ್ಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಒಂದು ಸಲ ಮಾಡಿ ನೋಡಿ ಸ್ನೇಹಿತರೆ. ಯಾರು ಇಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ನನ್ನ ಧನ್ಯವಾದಗಳು. ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನನ್ನ ಚಾನಲ್ ಎರಡು ಸಾವಿರ ಸಬ್ಸ್ಕ್ರೈಬರ್ ಕೌಂಟು ಕ್ರಾಸ್ ಮಾಡಿದೆ. ಎಲ್ರಿಗೂ ಧನ್ಯವಾದಗಳು. ನನ್ನ ಸಬ್ಸ್ಕ್ರೈಬರ್ಸ್ ಯೂಟ್ಯೂಬ್ ಫ್ಯಾಮಿಲಿಗೆಲ್ಲ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹೀಗೆ ನಿಮ್ಮ ಸಪೋರ್ಟ್ ಮುಂದುವರೀಲಿ, ನನಗೆ ಹಾಕಲಿಕ್ಕೆ ಸ್ಫೂರ್ತಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ರೆಸಿಪಿಗಳನ್ನು ಹಾಕಲಿಕ್ಕೆ ಸ್ಫೂರ್ತಿ ಬರುತ್ತೆ. ನಿಮ್ಮ ಕಮೆಂಟ್ ಕೂಡ ಅಷ್ಟೇ ಇಂಪಾರ್ಟೆಂಟು, ನಿಮ್ಮ ಫೀಡ್ಬ್ಯಾಕು. ನೀವೆಲ್ಲ ಕಮೆಂಟ್ ಮಾಡ್ತಾಯಿರಿ. ನೀವು ಕಮೆಂಟ್ ಮಾಡ್ತಾ ಇರೋದ್ರಿಂದ ನನಗೆ ಇನ್ನೂ ವೀಡಿಯೋಸ್ ಮಾಡಿ ಹಾಕಬೇಕಂತ ಸ್ಫೂರ್ತಿ ಬರುತ್ತೆ. ನೋಡಿ, ಬೆಣ್ಣೆ ಹಾಕ್ತಾಯಿದ್ದೀನಿ. ಬೆಣ್ಣೆ ಹಾಕಿಕೊಟ್ಟು ಸರ್ವ್ ಮಾಡಿದ್ರೆ ಆಯಿತು. ಬಿಸಿ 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 ಸರ್ವ್ ಮಾಡಿ. ಸೆಟ್ ದೋಸೆ ತುಂಬ ಸಖತ್ತಾಗಿರುತ್ತೆ. ಒಂದು ಸಲ ಈ ಥರ ಮಾಡಿ ನೋಡಿ, ಫೀಡ್ಬ್ಯಾಕ್ ಕೊಡಿ ಹೇಗಿದೆ ಅಂತ. ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ತಿಂಡಿ ಇದು ಅಂತ ಅನ್ಕೋತೀರಾ. ತುಂಬ ಸೂಪರಾಗಿರುವಂತಹ ಸೆಟ್ ದೋಸೆ ಮಾಡಿ ಆಯಿತು. ನೀವು ಒಂದು ಸಲ ಮಾಡಿಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಎಲ್ರಿಗೂ ನನ್ನ ಚಾನಲ್ ಎರಡು ಸಾವಿರ ಸಬ್ಸ್ಕ್ರೈಬರ್ ಕೌಂಟ್ ದಾಟಿದ್ದಕ್ಕೆ ಎಲ್ರಿಗೂ ಇನ್ನೊಂದು ಸಲ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಯಾರ್ಯಾರು ನನಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನನಗೆ ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಬಾಯ್, ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದೊಂದಿಗೆ.